ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ನೋಡಿ, upload documents in support identity and address ಅಂದರೆ ಹದಿನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಅಂದರೆ ಯಾರ್ಯಾರು ಹತ್ತು ವರ್ಷದ ಹಿಂದುಗಡೆ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದ್ದರು, ಅವರು ಡಾಕ್ಯುಮೆಂಟ್ ಅಪ್ಡೇಟ್ ಮಾಡೋದು ಕಂಪಲ್ಸರಿ ಆಗಿದೆ. ಅಂದರೆ ಫ್ರೀ ಟಿಲ್ ಹದಿನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತನಕ last date ಇದೆ. ಅದಾದಮೇಲೆ ಫೈನ್ ಆಗುತ್ತೆ. ನೋಡಿ, ಇದು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಆನ್ಲೈನ್ ಅಪ್ಡೇಟ್ ಅದು ಯು ಸಿ ಎಲ್ನಲ್ಲಿ, ಅಂದರೆ ನಾರ್ಮಲ್ ಆನ್ಲೈನ್ ಅಪ್ಡೇಟ್ ಅಂತೂ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಆನ್ಲೈನ್ ನಾರ್ಮಲಾಗಿ ತೋರಿಸೇ ಕೊಟ್ಟಿದ್ದೀನಿ. ರೆಸ್ ನೋಡಿ, ಲೈಫ್ ಸೈಕಲಲ್ಲಿ ಆನ್ಲೈನ್ ಡಾಕ್ಯುಮೆಂಟ್ ಅಪ್ಡೇಟ್ ಆಪ್ಷನ್ ತೊಗೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ಇಲ್ಲ, ಆನ್ಲೈನ್ ಡಾಕ್ಯುಮೆಂಟ್ ಅಪ್ಡೇಟ್ ಓಕೆ ಅಂತ ಕೊಡಿ. ಇದು ಏನಾದ್ರು ಈ ಫ್ಯೂಚರು ಓನ್ಲಿ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡೋಕ್ಕೆ ಮಾತ್ರ ಬರುತ್ತೆ, ಮತ್ತೇನು ಚೇಂಜಸ್ ಆಗಲ್ಲ ಅಂತ ಬರುತ್ತೆ. ಓಕೆ ಕೊಟ್ಟ ಮೇಲೆ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಆಧಾರ್ ಕಾರ್ಡ್ ನಂಬರ್ ಹಾಕಿ ಕ್ಯಾಪ್ಚರ್ ರೆಸಿಡೆಂಟ್ ತಂಬು ತೊಗೋಬೇಕು. ಈಗ ಯಾರು ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ತಿದ್ರು ಅವ್ರದ್ದೊಂದು ತಂಬು, ಆಮೇಲೆ ಆಪ್ರೇಟರ್ ಅಂದರೆ ನಮ್ಮದು ಒಂದು ತಂಬು ತಗೋಬೇಕು. ನೋಡಿ, ಭಾಳ ಸಿಂಪಲಾಗಿದೆ ಆನ್ಲೈನ್ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡೋದು, ಅದು ಯು ಸಿ ಎಲ್ ಲಾಗಿನ್ನಲ್ಲಿ. ನೋಡಿ, ಗ್ರಾಮವನ್ನಲ್ಲಿ ಏನು ಆಧಾರ್ ಕಾರ್ಡಿಗೆ phone number link, address change ಮತ್ತು ಇನ್ನೊಂದೇನಿದೆ ಡಾಕ್ಯುಮೆಂಟ್ ಅಪ್ಡೇಟ್, ಮೂರು ಸರ್ವಿಸಸ್ ನಾವು ಮಾಡ್ಬೋದು. ನೋಡಿ, ಅದ್ರ ಲೈಫ್ ಸೈಕಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಫೈಂಡ್ ಆಧಾರ್ ಅಂತ ಕೊಡಬೇಕು. ಕೊಟ್ಟ ಮೇಲೆ ಈ ಥರ ಆಧಾರ್ ಕಾರ್ಡ್ ಓಪನ್ ಆಗುತ್ತೆ. ಆಧಾರ್ ಕಾರ್ಡ್ ಓಪನ್ ಆದಮೇಲೆ ನೆಕ್ಸ್ಟ್ ಈ ಥರ ಅವ್ರದ್ದು ಪೇಜ್ ಓಪನ್ ಆಗುತ್ತೆ. ನೋಡಿ, ಓಕೆ ಅಂತ ಕೊಡಿ. ಅಂದರೆ ನಿಮ್ಮ ಲ್ಯಾಂಗ್ವೇಜ್ ಕನ್ನಡ, ಅವ್ರದ್ದು ಹಿಂದಿಯಲ್ಲಿದೆ ಅಂತ ಏನೋ ಬರುತ್ತೆ. ಓಕೆ ಅಂತ ಕೊಡಿ, ನೋ ಪ್ರಾಬ್ಲಮ್. ಕೊಟ್ಟ ಮೇಲೆ ಈ ಥರ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಮೇಲೆ ಇವ್ರದ್ದೆಲ್ಲ ಮೊಬೈಲ್ ನಂಬರು ಬೇಕಾದರೆ ಚೇಂಜ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಅಂತ ಕೊಡಿ, ಇವ್ರದ್ದೇನು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಐಡೆಂಟಿಟಿ ಪ್ರೂಫ್ ಮತ್ತು ಅಡ್ರೆಸ್ ಪ್ರೂಫಿಗೆ ಎರಡು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ಕಂಪಲ್ಸರಿಯಾಗಿ. ನೇಮ್ ನೇಮ್ ಮಾತ್ರ ಎರಡರಲ್ಲಿ ಮತ್ತು ಆಧಾರ್ ಕಾರ್ಡ್ನಲ್ಲಿ ಮೂರಲ್ಲೂ ಸೇಮ್ ಮ್ಯಾಚ್ ಇರಬೇಕು, ಚೇಂಜ್ ಇರಬಾರ್ದು. ನೋಡಿ, ನಾವು ಮೊದಲನೇದು ಇವ್ರದ್ದು ರೇಷನ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡು ಅಪ್ಲೋಡ್ ಮಾಡ್ತಾಯಿದ್ವಿ. ಎರಡರಲ್ಲಿ ಸೇಮ್ ಇದೆ ಹೆಸರು. ನೋಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಡಾಕ್ಯುಮೆಂಟ್ ಅಪ್ಡೇಟ್ಗೆ ಎರಡು ಎರಡು ಕಂಪಲ್ಸರಿ ಬೇಕು. ಪ್ಯಾನ್ ಕಾರ್ಡು ಮತ್ತು ರೇಷನ್ ಕಾರ್ಡು ಅಥವಾ ಏನಾದರೂ ಡ್ರೈವಿಂಗ್ ಲೈಸೆನ್ಸು ಏನಾದರೂ ಕರೆಕ್ಟ್ ಇರಬೇಕು. ಹೆಸರು ಮಾತ್ರ ಎಲ್ಲದರಲ್ಲಿ ಸೇಮ್ ಇರಬೇಕು. ಪಾಸ್ಬುಕ್ ಕೂಡ ನೀವು ಹಾಕ್ಬೋದು. ನೇಮ್ ಎಲ್ಲ ಸೇಮ್ ಇರಬೇಕು. ಆಧಾರ್ ಕಾರ್ಡ್ನಲ್ಲಿ ಯಾವ ಥರ ಇದೆಯೋ ಒಂದು ಎರಡು ಡಾಕ್ಯುಮೆಂಟಲ್ಲಿ ಎರಡು ಸೇಮ್ ಇರಬೇಕು. ಇಲ್ಲಾಂದರೆ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡೋಕ್ಕೂ ಆಗಲ್ಲ. ನೋಡಿ, ಫಸ್ಟ್ನೇದು ಐಡೆಂಟಿಟಿ ಪ್ರೂಫಿಗೆ ಪ್ಯಾನ್ ಕಾರ್ಡ್ ಹಾಕ್ಬೋದು.
ನೋಡಿ, ಸ್ಕ್ಯಾನ್ ಕೊಡ್ತಾಯಿದ್ದೀವಿ. ಐಡೆಂಟಿಟಿ ಪ್ರೂಫ್ ಪ್ಯಾನ್ ಕಾರ್ಡು, ಅವ್ರದ್ದು ಪ್ಯಾನ್ ಅದು ಪ್ಯಾನ್ ಕಾರ್ಡು ಸ್ಕ್ಯಾನ್ ಮಾಡ್ತಾಯಿದ್ದೀವಿ. ನೋಡಿ, ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಸಿಂಪಲ್ ಆಗಿದೆ. ಸ್ಕ್ಯಾನ್ ಮೇಲೆ ಕೊಟ್ಟ ಮೇಲೆ ಸ್ಕ್ಯಾನ್ ಆಗ್ತಾ ಇರುತ್ತೆ. ಸ್ಕ್ಯಾನ್ ಆದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ನೋಡಿ, ಓಪನ್ ಆಗ್ತಾ ಇದೆ. ಸ್ಕ್ಯಾನ್ ಆಯಿತು, ಫ್ರಂಟ್ ಪೇಜು ಸ್ಕ್ಯಾನ್ ಆಯಿತು. ನೋಡಿ, ನೆಕ್ಸ್ಟ್ ಪೇಜ್ ಏನಾದರೆ ಸ್ಕ್ಯಾನ್ ನೆಕ್ಸ್ಟ್ ಪೇಜ್ ಅಂತ ಕೊಡಿ, ಇಲ್ಲಿ ಆಪ್ಷನ್ ಇದೆ, ನಾವು ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಾಂದರೆ ಸೇವ್ ಡೈರೆಕ್ಟಾಗಿ, ಇಲ್ಲ ನೆಕ್ಸ್ಟ್ ಪೇಜ್ ಅಂದರೆ. ನೋಡಿ, ಎರಡು ಪೇಜು ಸ್ಕ್ಯಾನ್ ಮಾಡೋಕ್ಕೆ ಅವಕಾಶ ಇರುತ್ತೆ ಒನ್ ಟೈಮಿಗೆ. ನೋಡಿ, ಸ್ಕ್ಯಾನ್ ನೆಕ್ಸ್ಟ್ ಪೇಜ್ ಕೊಟ್ಟಿದ್ದೀವಿ, ಅದನ್ನು ಸ್ಕ್ಯಾನ್ ಆಗ್ತಾಯಿದೆ. ಎರಡು ಸ್ಕ್ಯಾನ್ ಆದಮೇಲೆ ನೋಡಿ, ಸ್ಕ್ಯಾನಿಂಗ್ ಪ್ಲೀಸ್ ವೇಟ್ ಅಂತ ಬರ್ತಾಯಿದೆ. ನೋಡಿ, ಹಿಂದಲ್ ಪೇಜ್ ಕೂಡ ಸ್ಕ್ಯಾನ್ ಆಯಿತು. ಓಕೆ, ಸೇವ್ ಅಂತ ಕೊಡಿ. ನೆಕ್ಸ್ಟ್ ಪೇಜ್ ಬರಲ್ಲ, ಎರಡೇ ಪೇಜು. ಡಾಕ್ಯುಮೆಂಟ್ ಅಪ್ಡೇಟಿಗೆ ಬೇಕಾಗಿರೋದು ಪ್ಯಾನ್ ಕಾರ್ಡು. ಸೇವ್ ಅಂತ ಕೊಟ್ಟ ಮೇಲೆ ಸೇವ್ ಆಯಿತು. ನೋಡಿ, ಹಸಿರು ಚಿಹ್ನೆ ಬಂತು. ನೆಕ್ಸ್ಟು ರೇಷನ್ ಕಾರ್ಡಲ್ಲಿ ಕೂಡ ಇವ್ರ ಹೆಸರು ಸೇಮ್ ಇದೆ. ನೋಡಿ, ಇವರು ಎರಡು ಡಾಕ್ಯುಮೆಂಟ್ ತೊಂದಿದೆ, ಪಾಸ್ಬುಕ್ಕಲ್ಲಿ ಚೇಂಜ್ ಇದೆ, ಅದಕ್ಕೆ ರೇಷನ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡ್. ನೋಡಿ, ಇದನ್ನು ಕೂಡ ಸ್ಕ್ಯಾನ್ ಮಾಡಿದ್ದೀವಿ, ನಿಮಗೆ ತೋರಿಸಲಿಲ್ಲ, ಸೇವ್ ಮಾಡ್ತಿದ್ದೀವಿ. ನೋಡಿ, ನೆಕ್ಸ್ಟ್ ಪ್ರೊಸೀಜರ್ ಏನಿದೆ, ಎರಡು ಕೂಡ ಹಸಿರು ಬಂತು ನೋಡಿ, ರೆಡ್ ಇತ್ತು ಮೊದಲಿಗೆ. ನೆಕ್ಸ್ಟ್ ಪೇಜ್ ಅಂತ ಕೊಡಿ. ಡಾಕ್ಯುಮೆಂಟ್ ಎರಡು ಡಾಕ್ಯುಮೆಂಟು ಅಪ್ಡೇಟ್ ಮಾಡಿದ್ವಿ. ನೆಕ್ಸ್ಟ್ ಪೇಜ್ ಅಂತ ಕೊಡಿ. ಕೊಟ್ಟ ಮೇಲೆ ನೋಡಿ, ಡಿಯರ್ ಪ್ಲೀಸ್ ಕನ್ಫರ್ಮ್ your ಇದೇನಿದೆ ಕರೆಕ್ಟ್ ಆಗಿದೆಯೋ ಇಲ್ಲೋ, ಹೆಸರು ಕರೆಕ್ಟ್ ನೋಡ್ಕೊರಿ ಅಂತ ಹೇಳ್ತೆ. ಓಕೆ ಅಂತ ಕೊಟ್ಟ ಮೇಲೆ ನೆಕ್ಸ್ಟು ಯಾರು ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ತಾಯಿದ್ದೀರೋ ಅವರು ತಂಬ್ ತೊಗೋಬೇಕು. ಕ್ಯಾಪ್ಚರ್ ರೆಸಿಡೆಂಟ್ ಅಂತ ವೆರಿಫೈ ಮಾಡ್ಕೋಬೋದು. ನೋಡಿ, ಇದು ಡಾಕ್ಯುಮೆಂಟ್ ಅಪ್ಡೇಟಿಗೆ ಅಷ್ಟೇ ಇದು ನಾನು ತೋರಿಸ್ತಾ ಇರೋದು. ಫೋನ್ ನಂಬರಿಗೆ ಆಲ್ರೆಡಿ ಹಾಕಿದ್ದೀನಿ, ಮತ್ತು ಅಡ್ರೆಸ್ಸು ಯಾವ ಥರ ಆನ್ಲೈನಲ್ಲಿ ಮಾಡ್ಬೇಕಂತಲೂ ಕೂಡ ತೋರಿಸಿದ್ದೀನಿ. ನೆಕ್ಸ್ಟ್ ಪೇಜ್ ಅಂತ ಕೊಡಿ, ನೆಕ್ಸ್ಟ್ ಕನ್ಫರ್ಮ್ ಅಂತ ಕೊಡಿ. ನೆಕ್ಸ್ಟ್ ಆಪರೇಟ್ರದ್ದು ಫಿಂಗರ್ ತೊಗೊಳ್ಳಿ. ಆಪರೇಟ್ರ್ ಫಿಂಗರ್ ತೊಗೊಂಡ್ಮೇಲೆ ವೆರಿಫೈ ಬಯೋಮೆಟ್ರಿಕ್ಸ್ ಅಂತ ಕೊಡಿ, ಅದು ಸೇವ್ ಅಂತ ಕೊಡಿ. ಸೇವ್ ಅಂತ ಕೊಟ್ಟ ಮೇಲೆ ಜನ್ರೇಟ್ ಡಿಕ್ಲರೇಷನ್ ರೀಜ್ನಲ್ ಲ್ಯಾಂಗ್ವೇಜಲ್ಲಿ ಕ್ಲಿಕ್ ಮಾಡಿ ಬಾಕ್ಸ್ ಮೇಲೆ ಪ್ರಿಂಟ್ ರಿಸಿಪ್ಟ್ ರಿಸಿಪ್ಟ್ ಪ್ರಿಂಟ್ ತೊಗೊಳ್ಳಿ. ಪ್ರಿಂಟ್ ರಿಸಿಪ್ಟ್ ತೊಗೊಂಡ್ಮೇಲೆ ರಿಸಿಪ್ಟ್ ತೊಗೊಂಡ್ಮೇಲೆ ನೆಕ್ಸ್ಟ್ ಏನಿದೆ ಎನ್ರೋಲ್ಮೆಂಟ್ ಫಾರ್ಮು ಮತ್ತು ಎರಡು ಫಾರ್ಮು, ಡಾಕ್ಯುಮೆಂಟ್ ಅಪ್ಡೇಟಿಗೆ ಒಂದು ಫಾರ್ಮು ಮತ್ತು ಎನ್ರೋಲ್ಮೆಂಟ್ ಫಾರ್ಮ್. ಅಂದರೆ ಏನು ಬರ್ತೀವೋ ಪ್ರಿಂಟ್ ರಿಸಿಪ್ಟು ಪ್ರಿಂಟ್ ರಿಸಿಪ್ಟ್ ಒಂದು ಸ್ಕ್ಯಾನ್ ಮಾಡಬೇಕು. ಎನ್ರೋಲ್ಮೆಂಟ್ ಫಾರ್ಮು ಎನ್ರೋಲ್ಮೆಂಟಿಗೆ eighteen zero to five years ಒಂದಿರುತ್ತೆ, ಐದರಿಂದ ಹದಿನೆಂಟು ವರ್ಷ ಒಂದು, ಹದಿನೆಂಟರಿಂದ ಅಬೋವ್ ಏಯ್ಟೀನ್ ಅಂತ ಇರ್ತದೆ. ಇಷ್ಟು ಫಾರ್ಮ್ಗಳಿರ್ತವೆ. ಇದು ಯಾವ ಏಜ್ ಇದ್ದಾರೋ ಅದನ್ನು ಅಪ್ಲೋಡ್ ಮಾಡಬೇಕು ಎನ್ರೋಲ್ಮೆಂಟ್ ಫಾರ್ಮ್. ನೆಕ್ಸ್ಟ್ ಪ್ರಿಂಟ್ ರಿಸಿಪ್ಟನ್ನು ಸ್ಕ್ಯಾನ್ ಮಾಡಬೇಕು. ಏನು ಸ್ಕ್ ಅದರಲ್ಲಿ ಸೈನ್ ಗೀನ್ ಮಾಡಿಸ್ಕೋಬೇಕು ಆಪರೇಟ್ರದ್ದು ಮತ್ತು ಯಾರು ತಂಬು ಇದೇನು ಕೊಡೋಕ್ಕೆ ಬಂದಿದ್ದಾರೋ ಡಾಕ್ಯುಮೆಂಟ್ ಅಪ್ಡೇಟ್ ಅವ್ರದ್ದೊಂದು ಸೈನ್ ಮಾಡಿಸ್ಕೊಂಡು ಎನ್ರೋಲ್ಮೆಂಟ್ ಫಾರ್ಮ್ ಕೈಯಿಂದ ತುಂಬಬೇಕು ಹ್ಯಾಂಡ್ ರೈಟಿಂಗಲ್ಲಿ. ತುಂಬಿದ ಮೇಲೆ ಇವೆರಡು ಫಾರ್ಮನ್ನು ನಾವೇನು ಅಪ್ ಅಪ್ಲೋಡ್ ಮಾಡಬೇಕು. First print receipt receipt print ಆಗಿರುತ್ತೆ, ಅದನ್ನು ನಾವು ಅಪ್ಲೋಡ್ ಮಾಡಬೇಕು. ನೋಡಿ, ಪ್ರಿಂಟ್ ರಿಸಿಪ್ಟ್ ಬಾಜು ಸ್ಕ್ಯಾನರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆಮೇಲೆ ಏನಿದೆ ಅಪ್ಡೇಟ್ ಕೊಡಬೇಕು. ಸಿಂಪಲ್ ಆಗಿದೆ ಇದು. ಆಧಾರ್ ಕಾರ್ಡಿಗೆ ಡಾಕ್ಯುಮೆಂಟ್ ಅಪ್ಡೇಟ್ ಯಾರದು ಕೇಳ್ತಾ ಇದ್ದೋ ಅವರಿಗೆ ಅಪ್ಲೋಡ್ ಮಾಡ್ತಾಯಿದ್ವಿ. ಅದು ಯು ಸಿ ಎಲ್ ಲಾಗಿನ್ನಲ್ಲಿ, ಆಧಾರ್ ಸಾಫ್ಟ್ವೇರ್ನಲ್ಲಿ. ಅಂದರೆ ನಾರ್ಮಲ್ ಔಟ್ಸೈಡ್ ಮೈ ಆಧಾರ್ ವೆಬ್ಸೈಟಲ್ಲೂ ಬರುತ್ತೆ, ಅದಲ್ಲ, ಇದು ಬೇರೆ. ನೋಡಿ, ಪ್ರಿಂಟ್ ರಿಸಿಪ್ಟ್ ಕೊಟ್ಟಿದ್ವಿ, ಸೇವ್ ಮಾಡ್ಕೊತೀವಿ. ಇದು ಇದು ರಿಸಿಪ್ಟ್ ಗೊತ್ತಾತಲ್ಲ, ಪ್ರಿಂಟ್ ರಿಸಿಪ್ಟ್ ಅಂದರೆ ಒಂದು ಫಾರ್ಮ್ ಬಂದಿರುತ್ತೆ. ಆಮೇಲೆ ನಾವು ತುಂಬಿರೋ ಎನ್ರೋಲ್ಮೆಂಟ್ ಫಾರ್ಮ್ ನೋಡಿ, ಸ್ಕ್ಯಾನ್ ಮೇಲೆ ನಮ್ಮದೇನು ಕರ್ಸರ್ ಮೂವ್ ಆಗಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸ್ಕ್ಯಾನ್ ಆಗುತ್ತೆ. ಸ್ಕ್ಯಾನ್ ಆದಮೇಲೆ ಪೇಜ್ ಓಪನ್ ಆಗುತ್ತೆ. ನೋಡಿ, ಸ್ಕ್ಯಾನ್ಗೆ ಕೊಟ್ಟಿದ್ದೀವಿ ಎನ್ರೋಲ್ಮೆಂಟ್ ಫಾರ್ಮ್. ಅಂದರೆ ಹ್ಯಾಂಡ್ ರೈಟಿಂಗಲ್ಲಿ ಏನು ಐದರಿಂದ ಹದಿನೆಂಟರಿಂದ ಅಬೋವ್ ಏಯ್ಟೀನ್ ಫಾರ್ಮು. ಈ ಥರ ನೋಡಿ ಹ್ಯಾಂಡ್ ರೈಟಿಂಗಲ್ಲಿ ಬರೆದಿರೋದು. ಕನ್ಫ್ಯೂಸ್ ಆದರೆ ಇದು ಕರೆಕ್ಟ್ ನೋಡ್ಕೊಳ್ಳಿ ಫಾರ್ಮ್. ಇದು ಎನ್ರೋಲ್ಮೆಂಟ್ ಫಾರ್ಮು, ಅದು ರಿಸಿಪ್ಟ್ ಪ್ರಿಂಟ್ ಬಂದಿರೋದು. ಸೇವ್ ಅಂತ ಕೊಡಿ ಕೆಳಗಡೆ. ಸೇವ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಪ್ರೊಸೀಜರ್ ಸಿಂಪಲ್ ಆಗಿದೆ ಎಲ್ಲ. ಸೇವ್ ಕೊಟ್ಟ ಮೇಲೆ ಮತ್ತೇನು ಉಳಿದಿಲ್ಲ. ಸೇವಿಂಗ್ the documents ನೋಡಿ, ಈ ಥರ ಹಸಿರು ಚಿಹ್ನೆ ಬರಬೇಕು. ಏನು ರೌಂಡಲ್ಲಿ ಬಂದಿದೆ ನೋಡಿ. ಸೇವ್ ಅಂತ ಕೊಡಿ, ಸೇವ್ ಅಂತ ಕೊಡಿ. ಸಿಂಪಲ್ ಆಗಿದೆ. ಸೇವ್ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ಏನು ಉಳಿದಿದೆ ನೋಡೋಣ. ನೋಡಿ, ಸೇವ್ ಮೇಲೆ ಕ್ಲಿಕ್ ಮಾಡ್ತಿದ್ದೆ. ಈ ಥರ ಬಂದಮೇಲೆ ಕಂಪ್ಲೀಟ್ ಎನ್ರೋಲ್ಮೆಂಟ್ ಅಂತ ಕೊಡಬೇಕು. ಅವ್ರು ಬಂದಿರೋ ರಿಸಿಪ್ಟನ್ನು ಕಸ್ಟಮರ್ಗೆ ಕೊಡಬೇಕು. ಅದೇನು ಯಾವಾಗ ಆಧಾರ್ ಕಾರ್ಡ್ದು ನೈಂಟಿ ಡೇಸ್ ಇರುತ್ತೆ ಟೈಮ್. ನೋಡಿ, the the feature will only allow document update, no changes Aadhaar ಅಂತ. ಏನು ಚೇಂಜಸ್ ಮಾಡೋಕ್ಕಾಗಲ್ಲ, ಓನ್ಲಿ ಡಾಕ್ಯುಮೆಂಟ್ ಅಪ್ಡೇಟಿಗೆ ಹಾಕಿದ್ದೀವಿ ಅಂತ ಬರುತ್ತೆ. ಓಕೆ ಅಂತ ಕೊಟ್ಟು ಇದನ್ನು ಕ್ಲೋಸ್ ಮಾಡಿ. ಇದು almost all ninety days time ಇರುತ್ತೆ, ಅದರಲ್ಲಿ ಅಪ್ಡೇಟ್ ಆಗುತ್ತೆ. ಸಿಂಪಲ್ ಆಗಿದೆ ಡಾಕ್ಯುಮೆಂಟ್ ಅಪ್ಡೇಟ್ ಯು ಸಿ ಎಲ್ನಲ್ಲಿ ಆನ್ಲೈನ್ ಡಾಕ್ಯುಮೆಂಟ್ ಅಪ್ಡೇಟ್ ನೋಡಿ, ಅಲ್ಲಿದೆ ನೋಡಿ. ಆನ್ಲೈನ್ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡೋದು ತೋರಿಸ್ಕೊಡಿ. Thanks for watching. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಯು ಸಿ ಎಲ್ ಯೂಸ್ ಮಾಡ್ತಾರೋ ಈ ಥರ ಈ ಸ್ಟೆಪ್ಸ್ನ ಫಾಲೋ ಮಾಡೋದು. Thank you so much.